ನಮಸ್ತೆ, ನಾನು ನಂದಬಾಲ. ವಾಚನ ಮಾಡುತ್ತಿದ್ದೇನೆ ಮುಕ್ತಕ ಸಂಖ್ಯೆ ಹನ್ನೆರಡು. ಶರಣು ಶರಣೆಂದೆನುತ ಬರಿದೆ ಕೂಗಿದರೇನು, ಶರಣು ಶರಣೆಂದೆನುತ ಬರಿದೆ ಕೂಗಿದರೇನು, ಬರಲಿ ಭಾವನೆ ಹೊರಗೆ, ಬರಲಿ ಭಾವನೆ ಹೊರಗೆ ಎದೆಯಾಳದಿಂದ. ಶರಣು ಶರಣೆಂದೆನುತ ಬರಿದೆ ಕೂಗಿದರೇನು, ಬರಲಿ ಭಾವನೆ ಹೊರಗೆ ಎದೆಯಾಳದಿಂದ. ಹರಿಯಲದು ತುಡಿತದಲ್ಲಿ, ಹರಿಯಲದು ತುಡಿತದಲ್ಲಿ ಎಲ್ಲವನು ಅರ್ಪಿಸುತ್ತ, ಹರಿಯಲದು ತುಡಿಯ ತುಡಿತದಲ್ಲಿ ಎಲ್ಲವನು ಅರ್ಪಿಸುತ್ತ, ಮರೆತು ನೀ ತಲೆಬಾಗು ನಂದಬಾಲ, ಮರೆತು ನೀ ತಲೆಬಾಗು ನಂದಬಾಲ. ಹೌದು, ಶರಣು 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 ಅಂತೇಳಿ ನಾನು ಭಜನೆ ಮಾಡ್ತೀನಿ, ಜಪ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತೇಳಿ ಬಾಯಲ್ಲಿ ಪಟ ಪಟ ಮಂತ್ರ ಹೇಳುದು, ಭಜನೆ ಮಾಡುದು, ದೇವರ ನಾಮವನ್ನು ಹೇಳ್ತಾ ಹೋಗುದು, ಏನು ಪ್ರಯೋಜನ ಇಲ್ಲ. ಸಮರ್ಪಣೆ ಮೂಲಕ ಹೃದಯದಿಂದ ಬರಬೇಕು. ಹೃದಯದಿಂದ ಏನು ಬರಬೇಕು? ಹೃದಯದಿಂದ ಪ್ರಾರ್ಥನೆ ಬರಬೇಕು. ಭಗವಂತನಿಗೆ ಪ್ರಾರ್ಥನೆಯನ್ನು ಕಟ್ಟಿಕೊಡ್ಬೇಕು. ಹೃದಯದಲ್ಲಿ ಏನಿದೆ? ನಮ್ಮ ಹೃದಯದಲ್ಲಿ ಇರುವಂಥದ್ದು ಚಿಂತೆ, ದುಃಖಗಳು, ನೋವುಗಳು ಮತ್ತು ಆನಂದ, ಇವೇ ಭಾವನೆಗಳು. ಇದು ಹೃದಯದಲ್ಲಿ ಅವಿತುಕೊಂಡಿರ್ತವೆ. ಹೃದಯದಲ್ಲಿ ಮಡುಗಟ್ಟಿ ಮಡುಗಟ್ಟಿರುವಂತಹ ದುಃಖಗಳನ್ನು ನಾವು ಹೊರಗೆ ತೆಗಿಬೇಕು. ಯಾವಾಗ ಈ ಮಂತ್ರದ ಮೂಲಕ, ಈ ಸತ್ಸಂಗದ ಮೂಲಕ ಹೊರಗೆ ತೆಗಿಲಿಕ್ಕಾಗತ್ತೆ. ನಾವು ಅದರಲ್ಲಿ ಸಂಪೂರ್ಣವಾಗಿ ಮಗ್ನರಾಗಿ ಸಂಪೂರ್ಣವಾಗಿ ತೊಡಗಿಕೊಂಡಾಗ ನಮ್ಮ ಹೃದಯದಿಂದ ಹೊರಗೆ ಬರ್ತಾರೆ. ಮೊದಲು ಹೊರಗೆ ಬರುವುದು ಯಾವುದು? ಚಿಂತೆ, ನೋವುಗಳು, ಆಮೇಲೆ ಆನಂದ, ಎಲ್ಲವೂ ಹೊರಗೆ ಬರುತ್ತದೆ. ಶರೀರದಿಂದ ಎಲ್ಲ ಬರುತ್ತೆ. ಹೊರಗೆ ಬಂದಾಗಿ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಬರುವುದು. ಎಲ್ಲವನ್ನು ತೆಗೆದುಕೊಪ್ಪ ತೆಕ್ಕೊಪ್ಪ ತೆಕ್ಕೊಪ್ಪ ಅಂತ ಭಗವಂತನಿಗೆ ಸಮರ್ಪಣೆ ಮಾಡಿಕೊಂಡು ಬಂದಾಗ ಹರಿಯಲದು ತುಡಿತದಲ್ಲಿ ಎಲ್ಲವನ್ನು ಅರ್ಪಿಸುವುದು. ಹೃದಯದಿಂದ ಬಂದಾಗಿ ಅದ ಒಂದು ತುಡಿತ ಅಂತ ಹೇಳಿದ ಒಂದು ಉದ್ವೇಗದಲ್ಲಿ ಆ ಭಗವಂತನಿಗೆ ಅರ್ಪಿಸಿದಾಗ ಹೇಗೆ ಅರ್ಪಿಸಬೇಕು? ಮರೆತು ನೀ ತಲೆಬಾಗು ನಂದಬಾಲ, ಎಲ್ಲವನ್ನು ಮರೆತು ಭಗವಂತನಿಗೆ ಶರಣಾಗು. ಮರೆ ಏನನ್ನು ಮರಿಬೇಕು? ನಮ್ಮನ್ನು ನಾವು ಮರೆಯುವುದು ಅಷ್ಟೇ. ತನ್ನ ತಾ ಮರೆ ತನ್ನ ತನ್ನ ತಾನು ಮರೆತಾಗ ಎಲ್ಲವೂ ಸುಖಾಂತ್ಯವಾಗುತ್ತದೆ.